ಹಾಯ್, ಎಲ್ಲರಿಗೂ ನಮಸ್ಕಾರಗಳು. ಹಿಂದಿನ ವಿಡಿಯೋದಲ್ಲಿ ಹಣವನ್ನು ಹೇಗೆ ಪ್ರಿಂಟ್ ಮಾಡ್ತಾರೆ ಎಂಬುದರ ಬಗ್ಗೆ ನೋಡಿದ್ದೇವೆ. ಈಗ ಮೊದಲ ಬಾರಿಗೆ ಹಣ ಹೇಗೆ ಹುಟ್ಟಿಕೊಂಡಿತು ಎಂಬುದನ್ನು ತಿಳಿಯೋಣ. ಇಡೀ ಪ್ರಪಂಚದಲ್ಲಿ ಒಟ್ಟಾರೆಯಾಗಿ ಒಂದು ಅಂದಾಜಿನ ಪ್ರಕಾರ 36.8 ಟ್ರಿಲಿಯನ್ ಡಾಲರ್ನಷ್ಟು ಹಣವಿದೆ. ಇದು ಕಣ್ಣಿಗೆ ಕಾಣುವ ಹಣ. ಆದರೆ ಬಚ್ಚಿಟ್ಟ ಹಣ 1300 ಟ್ರಿಲಿಯನ್ ಡಾಲರ್ನಷ್ಟು ಇದೆ. ಮೊದಲ ಬಾರಿಗೆ ಹಣ ಹೇಗೆ ಹುಟ್ಟಿಕೊಳ್ಳುತ್ತೆ ಅಂದರೆ, ಸಾವಿರಾರು ವರ್ಷಗಳ ಹಿಂದೆ, ಅಂದರೆ ಕ್ರಿಸ್ತಪೂರ್ವ 15,000 ವರ್ಷಗಳ ಹಿಂದೆ ಹಣ ಹುಟ್ಟಿತು. ಮನುಷ್ಯರು ಊಟಕ್ಕೋಸ್ಕರ ಪ್ರಾಣಿಗಳನ್ನು ಬೇಟೆಯಾಡಿ ತಿನ್ನುವಂತಹ ಕಾಲ. ಆ ಸಮಯದಲ್ಲಿ ಒಂದು ಪ್ರಾಂತ್ಯದವರಿಗೆ ಆಹಾರ ದೊರಕುತ್ತಿತ್ತು, ಮತ್ತೊಂದು ಪ್ರಾಂತ್ಯದವರಿಗೆ ಆಹಾರ ದೊರಕ್ತಾನೇ ಇರಲಿಲ್ಲ. ಇದರಿಂದ ಆಹಾರ ಸಿಗದೇ ಇದ್ದವರು ಆಹಾರ ಸಿಕ್ಕಿದವರಿಗೆ ಯಾವುದಾದರೂ ವಸ್ತುಗಳನ್ನು ಕೊಟ್ಟು ಅವರಿಂದ ಆಹಾರವನ್ನು ತೆಗೆದುಕೊಂಡು ಹೋಗ್ತಾ ಇದ್ರು. ಹೀಗೆ ಒಂದನ್ನು ಪಡೆಯುವುದಕ್ಕೆ ಮತ್ತೊಂದು ಕೊಟ್ಟು ಪಡೆಯುವಂಥ ವ್ಯವಸ್ಥೆಯು ಸೃಷ್ಟಿಯಾಯಿತು. ಮೊದಲು ವ್ಯಾಪಾರವು ವಸ್ತುಗಳನ್ನು ಕೊಟ್ಟು ತೆಗೆದುಕೊಳ್ಳುವ ಮುಖಾಂತರ ಸೃಷ್ಟಿಯಾಯಿತು, ಇಲ್ಲವೇ ಆಹಾರವನ್ನು ಕೊಳ್ಳುವುದು ಮತ್ತು ತೆಗೆದುಕೊಳ್ಳುವ ಮುಖಾಂತರ ಸೃಷ್ಟಿಯಾಯಿತು. ಇದು ಮೊಟ್ಟ ಮೊದಲ ಬಾರಿಗೆ ಸೌತ್ ವೆಸ್ಟ್ ಪ್ರಾಂತ್ಯದವರಂತಹ ಮೊಸೊಪೋಟಿಮಾ, ಅಂದರೆ ಈಗಿನ ಇರಾಕ್ನಲ್ಲಿ ಪ್ರಾರಂಭವಾಯಿತು. ಈ ವಸ್ತು ಮಾರ್ಪಾಡು ಪದ್ಧತಿ ಅನ್ನೋದು ಆಗಿನ ಮನುಷ್ಯರಲ್ಲಿ ತುಂಬ ಪರಿವರ್ತನೆಯನ್ನು ಉಂಟು ಮಾಡಿತು. ಅದರಲ್ಲಿ ಮುಖ್ಯವಾಗಿ ವ್ಯಾಪಾರವನ್ನು ಒಬ್ಬರು ಮತ್ತೊಬ್ಬರ ಜೊತೆ ವ್ಯಾಪಾರ ಮಾಡಲು ಶುರು ಮಾಡಿದರು. ಮೊದಲು ವಸ್ತುಗಳನ್ನು ಮಾರ್ಪಾಡು ಮಾಡುವ ಪದ್ಧತಿ ಅನಂತರ ವ್ಯಾಪಾರವಾಗಿ ಬದಲಾಯಿತು. ಬೇಟೆಯಾಡೋಕ್ಕೆ ಬರದೇ ಇರೋರು, ಬೇಟೆಯಾಡೋಕ್ಕೆ ಹೋಗದೇ ಇರೋರು ಯಾವುದಾದರೂ ಒಂದು ವಸ್ತುವನ್ನು ಕೊಟ್ಟು ಬೇಟೆಯಾಡಿ ಬಂದವರ ಹತ್ತಿರ ಆಹಾರವನ್ನು ಖರೀದಿ ಮಾಡುವುದು ರೂಢಿಯಾಯಿತು. ಮತ್ತೊಂದು ಕಡೆ ವ್ಯಾಪಾರ ಅನ್ನೋದು ನಡೀತಾನೇ ಇತ್ತು. ಅವರು ವ್ಯಾಪಾರ ಮಾಡಬೇಕಂದ್ರೆ ಯಾರು ಎಷ್ಟು ಹಣವನ್ನು ಕೊಡಬೇಕು, ಯಾರು ಎಷ್ಟು ಆಹಾರವನ್ನು ಖರೀದಿ ಮಾಡಿದ್ದಾರೆ ಅನ್ನೋ ವಿಷಯಗಳನ್ನು ಕಲ್ಲಿನಲ್ಲಿ ಬರೆದು ಇಟ್ಟುಕೊಳ್ತಾ ಇದ್ರು. ಇದರಿಂದ ಅಕೌಂಟಿಂಗ್ ಅನ್ನೋದು ಶುರುವಾಯಿತು. ಆದರೆ ಜನಸಂಖ್ಯೆ ಹೆಚ್ಚಾದಂತೆ ಕೊಡುವುದು ಕೊಳ್ಳುವುದು ಹೆಚ್ಚಾಯಿತು. ವಸ್ತುಗಳನ್ನು ಕೊಟ್ಟು ಇನ್ನೊಂದು ವಸ್ತುಗಳನ್ನು ಪಡೆಯುವುದು ತನಗೆ ಎಷ್ಟು ಉಪಯೋಗ ಎಂಬ ಅರಿವು ಅವನಲ್ಲಿ ಹೆಚ್ಚಾಗತೊಡಗಿತು. ಉದಾಹರಣೆಗೆ, ತನಗೆ ಕಾಳು ಬೇಕಾದರೆ ಅವನಿಗೆ ಬೇಕಾದ ತರಕಾರಿಯನ್ನು ನೀಡಿ ಅದರ ಬದಲಿಗೆ ಕಾಳನ್ನು ಪಡೆದುಕೊಳ್ಳುವುದು. ಆದರೆ ನನಗೇನು ಕಾಳು ಬೇಕು, ಆದರೆ ನನ್ನಲ್ಲಿರುವ ತರಕಾರಿ ಅವನಿಗೆ ಬೇಡವೆಂದರೆ, ಬಹುಶಃ ಇಂತಹ ಸಂದರ್ಭದಲ್ಲಿಯೇ ಹುಟ್ಟಿದ್ದು ಹಣದ ಪರಿಕಲ್ಪನೆ. ಆದರೆ ಆಗಿನ ಹಣ ಸಹ ಈಗಿನಂತಿರಲಿಲ್ಲ. ಎಲ್ಲರಿಗೂ ಅಂಗೀಕಾರಕವಾಗುವಂತಹ ವಸ್ತುಗಳನ್ನು ದುಡ್ಡೆಂದು ಭಾವಿಸಿ ಬಳಸಲಾಗುತ್ತಿತ್ತು.
ಹಣದ ಪರ್ಯಾಯವಾಗಿ ಯಾವ ವಸ್ತುಗಳನ್ನು ಬಳಸುತ್ತಿದ್ದರೆಂದರೆ ಜಾನುವಾರುಗಳು, ಆಯುಧಗಳು, ಚರ್ಮ, ಕವಡೆ, ಉಪ್ಪು, ನವಿಲುಗರಿ, ತಂಬಾಕು ಮುಂತಾದ ಮತ್ತಿನ ಪದಾರ್ಥಗಳೆಲ್ಲವೂ ದುಡ್ಡಿನ ಪರ್ಯಾಯಗಳೆಂಬಂತೆ ಬಳಸುತ್ತಿದ್ದರು. ದುರಂತವೇನೆಂದರೆ ಮನುಷ್ಯರು ಅಂದರೆ ಗುಲಾಮರನ್ನು ಸಹ ಈ ಮಾರುಕಟ್ಟೆಯಲ್ಲಿ ಹಣದಂತೆ ಬಳಸುತ್ತಿದ್ದರು. ಇದರಲ್ಲೂ ಸಾಕಷ್ಟು ಸಮಸ್ಯೆಗಳಿದ್ದವು. ಇದು ಸಹ ಸುಧಾರಿತ ರೂಪವೇ. ಒಂದೊಂದು ವಸ್ತುವಿನ ಬೆಲೆಯನ್ನು ನೆನಪಿಡಬೇಕಿತ್ತು. ಆಗ ಅವಶ್ಯಕತೆ ಇದ್ದದ್ದು ಕೆಡದಂತೆ ದೀರ್ಘಕಾಲ ಉಳಿಯಬೇಕಾಗಿದ್ದ ಹಣದ ರೂಪದ ವಸ್ತುಗಳನ್ನು ಕಾಪಾಡಬೇಕಿತ್ತು. ಆಗ ಸುಮಾರು 2500 ವರ್ಷಗಳ ಹಿಂದೆ ಆರಂಭವಾದದ್ದು ಖನಿಜಗಳನ್ನು ಬಳಸಿ ತಯಾರಾದ ಮೆಟಾಲಿಕ್ ಮನಿ. ಇತಿಹಾಸದ ಪ್ರಕಾರ ಬೆಳ್ಳಿ ಬಂಗಾರ ಬಳಸಿ ಪುರಾತನ ಗ್ರೀಸ್ ದೇಶದಲ್ಲಿ ಅಂದರೆ ಕ್ರಿಸ್ತಪೂರ್ವ 600ರ ಮಧ್ಯದಲ್ಲಿ ಈ ಮೆಟಾಲಿಕ್ ಮನಿಯನ್ನು ಪ್ರಾರಂಭಿಸಲಾಯಿತು. ಮೊದಲು ಈ ನಾಣ್ಯಗಳ ಮೇಲೆ ಸಿಂಹ, ನಂದಿ ಮುಂತಾದ ಜಾನುವಾರುಗಳನ್ನು ಮುದ್ರಿಸಲಾಗುತ್ತಿತ್ತು. ದಿನ ರಾತ್ರಿ ದುಡಿತಾ ದುಡಿದ ಶ್ರಮಿಕರಿಗೆ ಏನಕ್ಕೂ ಸಾಕಾಗದ 2 ನಾಣ್ಯಗಳನ್ನು ಮಾತ್ರ ಕೊಡಲಾಗುತ್ತಿತ್ತು. The ಲ್ಯಾಂಡಿಯನ್ ಸ್ಟೇಟರ್ ಎಂಬ ನಾಣ್ಯವನ್ನು ಪ್ರಪಂಚದ ಮೊದಲ ನಾಣ್ಯವೆಂದು ಗುರುತಿಸಲಾಗುತ್ತಿದೆ. ಇನ್ನೊಂದು ಮೂಲದ ಪ್ರಕಾರ ನಾಣ್ಯಗಳನ್ನು ಮೊದಲು ಪ್ರಾರಂಭಿಸಿದವರು ಚೀನಾದ. ತಾಮ್ರ ಹಿತ್ತಾಳೆ ನಾಣ್ಯಗಳನ್ನು ಅವರು ಕ್ರಿಸ್ತಪೂರ್ವಕ್ಕೂ ಅಂದರೆ 1000 ವರ್ಷಗಳ ಹಿಂದೆಯೇ ಆರಂಭಿಸಿದರು. ಅಂದರೆ ಇಂದಿಗೆ 3000 ವರ್ಷಗಳ ಹಿಂದೆಯೇ ಆರಂಭಿಸಿದರು. The ಲ್ಯಾಂಡಿಯನ್ ಸ್ಟೇಟರ್ ಬಂದ ನಂತರ ರಾಜ ಮಹಾರಾಜರು ತಮ್ಮ ಹೆಸರಿನ ಚಿತ್ರದ ನಾಣ್ಯಗಳನ್ನು ತಯಾರಿಸಲು ಆರಂಭಿಸಿದರು. ಎಲ್ಲರೂ ಸಹ ಇವುಗಳನ್ನು ಬಳಸತೊಡಗಿದರು. ಇಂದಿನ ದಿನಗಳಂತೆ ಆದರೆ ಈ ಕರೆನ್ಸಿ ಸಹ ಒಂದು ಬಗೆಯ ಸರಕಿನಂತೆ ಇತ್ತು. ಬೆಳ್ಳಿ ಬಂಗಾರ ಸಹ ಅದರ ಬೆಲೆಯನ್ನು ನಾಣ್ಯಗಳ ರೂಪದಲ್ಲಿ ಇಲ್ಲದಿದ್ದರೂ ಹೇಳುತ್ತಿದ್ದವು. ಅಂದರೆ ಅಷ್ಟೇ ಬೆಲೆ ಬಾಳುತ್ತಿದ್ದವು. ಇಂದಿಗೆ 2500 ವರ್ಷಗಳ ಹಿಂದೆ ಸಾಗರ ಮುಖಾಂತರವೇ ವ್ಯಾಪಾರ ವಹಿವಾಟುಗಳು ನಡೆಯತೊಡಗಿದವು. ಆಗ ಈ ನಾಣ್ಯಗಳನ್ನೇ ವ್ಯಾಪಾರಕ್ಕಾಗಿ ಬಳಸುತ್ತಿದ್ದರು. ಕಾಲಾಂತರದಲ್ಲಿ ಈ ನಾಣ್ಯಗಳನ್ನು ಎಣಿಸುವುದು, ಸಾಗಿಸುವುದು ತುಂಬ ಕಷ್ಟಕರವಾಯಿತು. ಯಾಕೆಂದರೆ ನಾಣ್ಯಗಳು ಭಾರೀ ತೂಕ ಇದ್ದವು.
ಆಗ ಇದು ಕೂಡ ಕಷ್ಟವಾಯಿತು. ಆಗ ಪೇಪರ್ ಮನಿ ಆರಂಭವಾಯಿತು. ಅದು 13ನೇ ಶತಮಾನದಲ್ಲಿ, ಅಂದರೆ ಸುಮಾರು 700 ವರ್ಷಗಳ ಹಿಂದೆ ಆರಂಭವಾಯಿತು. ಮಂಗೋಲಿಯನ್ ಚೀನಾದಲ್ಲಿ ಈ ಪೇಪರ್ ಮನಿಯನ್ನು ಚಂಗೇಜ್ ಖಾನನ ಮೊಮ್ಮಗ ಕುಬ್ಲಾ ಖಾನ್ ಮೊದಲ ಬಾರಿಗೆ ಪೇಪರನ್ನು ಬಳಸಿ ನೋಟುಗಳನ್ನು ತಯಾರಿಸಿದರು. ಬೆಳ್ಳಿ, ಬಂಗಾರ, ವಜ್ರ ವೈಡೂರ್ಯಗಳ ಬದಲಿಗೆ ಈ ಪೇಪರ್ ತುಂಡನ್ನು ನೀಡಲಾಗುತ್ತಿತ್ತು. ಅದನ್ನು ತಿರಸ್ಕರಿಸಿದ ಜನರಿಗೆ ಜೊತೆಯಲ್ಲಿ ತಮ್ಮ ಬದುಕನ್ನು ತಿರಸ್ಕರಿಸೋ ಥರ ಮಾಡ್ತಾಯಿದ್ರು. ಪೇಪರ್ ಮನಿಯನ್ನು ಒಪ್ಪಿಕೊಳ್ಳದ ಮನಸ್ಸನ್ನು ಒತ್ತಾಯಪೂರ್ವಕವಾಗಿ ಒಪ್ಪಿಕೊಳ್ಳುವಂತೆ ಮಾಡುತ್ತಿದ್ದರು. ಅನಿವಾರ್ಯತೆಗಾಗಿ ಜನರು ಕೂಡ ಒಪ್ಪಿಕೊಳ್ಳುತ್ತಿದ್ದರು. ಈ ಕುಬ್ಲಾ ಖಾನ್ ಆ ರೀತಿಯಾಗಿ ಸೃಷ್ಟಿಸಿದ್ದ. IOU ಅಂದರೆ ಪ್ರಾಮಿಸರಿ ನೋಟು. ಇದು ನಾನು ನಿನ್ನ ಸಾಲಗಾರ, ನಿನಗೆ ಬೇಕಾದಾಗ ಈ ಪೇಪರನ್ನು ನೀಡಿ ಅದರ ಬದಲಿಗೆ ಚಿನ್ನ, ಬೆಳ್ಳಿ, ಬಂಗಾರ ತೆಗೆದುಕೊಂಡು ಹೋಗು ಎಂಬುದರ ಒಪ್ಪಂದದ ಪತ್ರ. ಜನ ಇದನ್ನು ಬೆಳ್ಳಿ ಬಂಗಾರದ ಜೊತೆಗೆ ಬದಲಾಯಿಸುವುದಾದರೂ ಏಕೆ? ಇದನ್ನೇ ನೇರವಾಗಿ ಬಳಸಿದರೆ ಆಯಿತು. ಈ ರೀತಿ ಆಲೋಚನೆ ಬಂದಾಗ ಚೀನಾ ಹಾಗೂ ಅದರ ಹೊರಗೂ ಪೇಪರ್ ಮನಿ ಆವರಿಸತೊಡಗಿತು. ಈ ಪೇಪರ್ ಮನಿಯಿಂದಲೇ ಹುಟ್ಟಿಕೊಂಡ ಮಹಾಶಕ್ತಿ ಬ್ಯಾಂಕ್ ರೂಪವನ್ನು ತಾಳಿಕೊಂಡಿತು. ದೇಶ ವಿದೇಶಗಳಲ್ಲಿ ವ್ಯಾಪಾರ ವಹಿವಾಟು ನಡೆಸಲು ಸಾಕಷ್ಟು ಅನುಕೂಲವಾಯಿತು. ಆದರೆ ಕೆಲ ಬುದ್ಧಿವಂತರು ಜನರಿಂದ ಬೆಳ್ಳಿ ಬಂಗಾರವನ್ನು ಪಡೆದು ಅದರ ಬದಲಿಗೆ ಈ ಪ್ರಾಮಿಸರಿ ನೋಟುಗಳನ್ನು, ಅಂದರೆ IOUಗಳನ್ನು ಬರೆದು ಕೊಡಲು ಆರಂಭಿಸಿದರು. ಈ ರೀತಿ IOU ನೋಟುಗಳನ್ನು ಅವರು ಇಷ್ಟದಂತೆ ಎಷ್ಟು ಬೇಕೆಂದರೆ ಅಷ್ಟು ಮುದ್ರಿಸಿ ಬರೆದು ಕೊಡಬಹುದಿತ್ತು. ಅದನ್ನು ಅರಿಯದ ಮುಗ್ಧ ಜನ ತೂಕದ ಅತ್ಯಂತ ಬೆಲೆ ಬಾಳುವ ಬೆಳ್ಳಿ ಬಂಗಾರ ಈ ಪೇಪರ್ ನೋಟಿನೊಂದಿಗೆ ಬದಲಾಯಿಸಿಕೊಳ್ಳುತ್ತಿದ್ದರು. ಇಂದಿನ ಬ್ಯಾಂಕಿನ ರೂಪದಂತಿದ್ದ ಅವು ಸಾಲವನ್ನು ಕೊಡಲು ಆರಂಭಿಸಿದವು. ಈ ಪೇಪರ್ ಮನಿಯನ್ನು ಲೋನ್ ರೂಪದಲ್ಲಿ ಜನರಿಗೆ ನೀಡಲು ಆರಂಭಿಸಿದರು. ಇವುಗಳು ಜಾಸ್ತಿ ಜಾಸ್ತಿ ಆದಂತೆ ಇನ್ಫ್ಲೇಷನ್ ಸಹ ಜಾಸ್ತಿಯಾಯಿತು. ಅಂದರೆ ವಸ್ತುಗಳ ಬೆಲೆ ಕೂಡ ಜಾಸ್ತಿಯಾಯಿತು. ಹಣದ ಬರ ಜಾಸ್ತಿ ಆಯಿತು. ಒಂದು ನೋಟಿಗೆ ಸಿಗುವ ವಸ್ತು ಎರಡು ನೋಟಿಗೆ, ಮೂರು ನೋಟಿಗೆ ಸಿಗಲು ಆರಂಭಿಸಿದವು. ಅಂದರೆ IOU ಕೊಡುವ ಮಹಾಜ್ಞಾನಿಯ ಬಳಿ ಈ ನೋಟುಗಳಷ್ಟು ಬಂಗಾರ ಇರಲಿಲ್ಲ. ಅವರು ಮನ ಬಂದಂತೆ ಮುದ್ರಿಸಿ ಹಂಚಿದರು. ಜನ ತಮ್ಮ ಬಂಗಾರವನ್ನು ಕೇಳಲು ಹೋದರೆ ನೋಟುಗಳ ತೆಗೆದುಕೊಂಡವ ಪಲಾಯನ ಮಾಡಿದ್ದ. ಹೀಗೆ ಮೊದಲ ಬಾರಿಗೆ ಜನರಿಗೆ ಬ್ಯಾಂಕುಗಳ ಮೇಲೆ ಇದ್ದ ನಂಬಿಕೆ, ವಿಶ್ವಾಸ ಕಡಿಮೆಯಾದವು. ಜನ ಮೊದಲಿನಂತೆ ಈ ನಾಣ್ಯಗಳಲ್ಲಿ ವ್ಯವಹರಿಸತೊಡಗಿದರು.
ಜನ ಮೊದಲಿನಂತೆಯೇ ನಾಣ್ಯಗಳಲ್ಲಿ ವ್ಯಾಪಾರ ಮಾಡತೊಡಗಿದರು. ನೂರಾರು ವರ್ಷ ಕಳೆದ ನಂತರ ಡಾಲರನ್ನು ಕಾಗದದ ನೋಟುಗಳು ಅಮೇರಿಕಾದಲ್ಲಿ ಜಾರಿಯಾಯಿತು. ಅನಂತರ ಬ್ರಿಟನ್ ದೇಶ ಕೂಡ ಪೇಪರ್ ಮನಿಯನ್ನು ಜಾರಿಗೆ ತರೋಕೆ ಮುಂದಾಯಿತು. ಆಗ ದೇಶಗಳಿಗೆ ಅರ್ಥವಾಗಲಿಲ್ಲ, ಯಾವಾಗ ದುಡ್ಡಿನ ಬೇಡಿಕೆ ಹೆಚ್ಚಾಗುತ್ತೋ ಅದಕ್ಕೋಸ್ಕರನೇ ಯುದ್ಧಗಳು ಶುರುವಾಗುತ್ತದೆ. ಎರಡನೇ ಪ್ರಪಂಚದ ಮಹಾಯುದ್ಧ ನಂತರ ಎಲ್ಲ ದೇಶಗಳಿಗೆ ಒಂದೇ ಸಮಸ್ಯೆ ಎದುರಾಗುತ್ತೆ. ಅದೇನೆಂದರೆ ದೇಶ ವಿದೇಶಗಳ ವ್ಯಾಪಾರ ಯಾವ ಕರೆನ್ಸಿಯಲ್ಲಿ ಇರಬೇಕು ಎನ್ನುವುದು. ಆಗ 44 ದೇಶಗಳ ಪ್ರತಿನಿಧಿಗಳು ಸುಮಾರು 22 ದಿನಗಳವರೆಗೆ ಸಭೆ ಮಾಡುತ್ತಾರೆ. ಅದರಲ್ಲಿ ಅಮೇರಿಕ ಮತ್ತು ಬ್ರಿಟನ್ ದೇಶಗಳದೇ ಮೇಲುಗೈ. ಯಾಕೆಂದರೆ ಆ ಸಮಯದಲ್ಲಿ ಎರಡನೇ ಪ್ರಪಂಚದ ಯುದ್ಧ ನಡೆಯುವಾಗ ಸಾಕಷ್ಟು ದೇಶಗಳ ಹತ್ತಿರ ಚಿನ್ನ ಅನ್ನೋದೇ ತುಂಬ ಕಡಿಮೆ ಇತ್ತು. ಆದರೆ ಅಮೇರಿಕದ ಹತ್ತಿರ ಇಡೀ ಪ್ರಪಂಚದಲ್ಲಿ ಇಲ್ಲದೇ ಇರುವಷ್ಟು ಬಂಗಾರ ಇತ್ತು. ಅದರಿಂದ ಆ ಸಭೆ ಮುಗಿಯುವಷ್ಟರಲ್ಲಿ ದೇಶ ವಿದೇಶಗಳು ಹಣ ವಹಿವಾಟುಗಳನ್ನು ಮಾಡಬೇಕೆಂದರೆ ಅಮೇರಿಕದ ಡಾಲರನ್ನು ಕರೆನ್ಸಿಯನ್ನಾಗಿ ಜಾರಿಗೆ ತರಲಾಯಿತು. ಯುದ್ಧಗಳಿಂದ ಆರ್ಥಿಕವಾಗಿ ನಷ್ಟವನ್ನು ಹೊಂದಿರುವಂತಹ ದೇಶಗಳಿಗೆ ಡಾಲರ್ ರೂಪದಲ್ಲಿ ಸಾಲವನ್ನು ಕೊಡುವುದಕ್ಕೆ ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್, ಪ್ರಪಂಚದ ಬ್ಯಾಂಕು ಅನ್ನೋ ಎರಡು ಸಂಸ್ಥೆಗಳು ಹುಟ್ಟಿಕೊಂಡವು. ಈ ರೀತಿ ಪ್ರಪಂಚದಾದ್ಯಂತ ಹಣ ವರ್ಗಾವಣೆ ಅನ್ನೋದು ಇಂದಿಗೂ ಸಾಗುತ್ತಾ ಇದೆ. ಕೊನೆಯಲ್ಲಿ ಒಂದು ಮಾತು, ದುಡ್ಡಿನಿಂದ ಎಲ್ಲವನ್ನು ಕೊಂಡುಕೊಳ್ಳೋಕ್ಕಾಗಲ್ಲ ಅನ್ನೋದು ಎಷ್ಟು ಸತ್ಯನೋ, ದುಡ್ಡಿಲ್ಲ ಅಂದರೆ ಏನನ್ನು ಕೊಂಡುಕೊಳ್ಳೋಕ್ಕಾಗಲ್ಲ ಅನ್ನೋದು ಅಷ್ಟೇ ಸತ್ಯ. ಧನ್ಯವಾದಗಳು.